ನಮಸ್ಕಾರ ವೀಕ್ಷಕರೇ ನೀವು ನೋಡ್ತಾ ಇದ್ದೀರಾ ಆಪ್ಕೆ ಆವಾಜ ಸುದ್ದಿವಾಹಿನಿ ಹಾವೇರಿ ಜಿಲ್ಲೆಯ ಬ್ಯಾಡಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಬ್ಯಾಡಗಿ ನಗರದ ಆಶ್ರಯ ನಿವೇಶನಗಳ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮ ಆಗಮಿಸಿದ ರಾಜ್ಯ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿಕೆ ಡಿಕೆ ಶಿವಕುಮಾರ್ ಈಗಾಗಲೇ ಸಿಎಂ ಆಗಲು ಡ್ರೆಸ್ ರೆಡಿ ಮಾಡಿದ್ದಾರೆ ಎಂಬ ಹೇಳಿಕೆ ವಿಚಾರ ಅದು ಮಾಧ್ಯಮದ ಸೃಷ್ಟಿ ಅಂತದ್ದೇನೂ ಇಲ್ಲ ರಾಜ್ಯದಲ್ಲಿ ಸಿಎಂ ಕುರ್ಚಿ ಖಾಲಿ ಇಲ್ಲ ಸಿಎಂ ಕುರ್ಚಿ ಸಂಬಂಧ ಯಾವ ಒಪ್ಪಂದವೂ ಆಗಿಲ್ಲ ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿರುತ್ತಾರೆ ನಮ್ಮದು ಹೈಕಮಾಂಡ್ ಪಕ್ಷ ನಾನೊಬ್ಬ ಪಕ್ಷದ ಶಿಸ್ತಿನ ಸಿಪಾಯಿ ಹೈಕಮಾಂಡ್ ಹಾಕಿದ ಗಿರಿಯನ್ನು ನಾವು ದಾಟುವುದಿಲ್ಲ ಡಿಸಿಎಂ ಆಗುವಂತೆ ಒತ್ತಾಯ ಮಾಡುತ್ತಿದ್ದಾರೆ ಹೈಕಮಾಂಡ್ ಕೊಟ್ಟರೆ ನಾನು ನಿಭಾಯಿಸುತ್ತೇನೆ ಹೈಕಮಾಂಡ್ ನನಗೆ ಯಾವುದೇ ಜವಾಬ್ದಾರಿ ಕೊಟ್ಟರೂ ನಿಭಾಯಿಸಲು ನಾನು ಸಿದ್ಧ ಮಂತ್ರಿ ಆಗಿದ್ದೇನೆ ಮಂತ್ರಿ ಸ್ಥಾನ ಪಕ್ಷ ಬಿಟ್ಟು ಕೆಲಸ ಮಾಡು ಅಂದ್ರೆ ನಾನು ರೆಡಿ ಇದ್ದೇನೆ ಹೈಕಮಾಂಡ್ ತೀರ್ಮಾನವೇ ಅಂತಿಮ ತೀರ್ಮಾನ ಎಂದಿದ್ದಾರೆ ಹಾವೇರಿಯಿಂದ ರಶೀದಾಕ್ಕೆ ಅವರ ವರದಿ

ಎರಡ್ ಸಾವಿರದ ಇಪ್ಪತ್ತೆಂಟವರೆಗೂ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಖಾಲಿ ಇದ್ರೆ ಮಾತ್ರ ಚರ್ಚೆ ಮಾಡ್ಬೇಕಿಲ್ಲ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಈ ಇಪ್ಪತ್ತೆಂಟು ಈ ಇಪ್ಪತ್ತೆಂಟವರೆಗೂ ಸಿದ್ದರಾಮಯ್ಯ ಅವರು ಆಗಿ ಇರ್ತಾರೆ ಅಂತ ನೆನ್ನೆನು ಹೇಳಿದೀನಿ ನಾನು ಹೇಳಿದೀನಿ ಗೊತ್ತಿದೆ ಅಂತ ಹೇಳ್ತಾ ಇದ್ದಾರೆ ಯಾರು ಹೇಳ್ತಾರೆ ಯಾವ ಒಪ್ಪಂದನೂ ಆಗ್ಲಿಲ್ಲ ಯಾವ ಒಪ್ಪಂದನೂ ಆಗ್ಲಿಲ್ಲ ಸಿದ್ದರಾಮಯ್ಯ ಅವರು ಈ ಎರಡು ಸಾವಿರದ ಇಪ್ಪತ್ತೆಂಟವರೆಗೂ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ ನಿರ್ಧಾರ ಮಾಡಬೇಕಾಗಿ ಯಾರು ಹೈಕಮಾಂಡ್ ನಾವೆಲ್ಲ ಪಕ್ಷನ ಶಿಸಿನ ಸಿಪಾಯಿ ನಾವು ಹೈಕಮಾಂಡ್ ಗೆರೆ ಆದರೆ ನಾವು ಗೆರೆ ದಾಟಲ್ಲ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ ಮುದ್ದೆ ಕೊಡಬೇಕು ಅನ್ನುವಂತ ಚರ್ಚೆ ನಾನು ಹೇಳಿಲ್ವಾ ನಾನು ಹೇಳಿ ಒತ್ತಾಯ ಮಾಡ್ತಾ ಇದ್ದಾರೆ ಆಸೆನೂ ಇಕ್ಕೊಂಡಿದ್ದಾರೆ ಸಹಜ ಅದು ಅಂದ್ರೆ ಮಾಡೋರು ಯಾರು ಹೈಕಮಾಂಡ್ ಏನು ಕೊಟ್ಟರು ನಾವು ನಿಭಾಯಿಸಿ ಕೇಳಿಲ್ಲ ಅದ್ರ ಜೊತೆಯಲ್ಲಿ ನಾನು ಇನ್ನೊಂದು ಮಾತಾ ನಾನು ಹುಬ್ಳಿಯಲ್ಲಿ ಈಗ ನನ್ನ ಪಕ್ಷಿನ ಶಿಸ್ತಿನ ಸಿಪಾಯಿ ನನಗೆ ಎರಡೂವರೆ ವರ್ಷ ಮಂತ್ರಿ ಆಗ ಅವಕಾಶ ಮಾಡಿಕೊಟ್ಟಿದ್ರು ಇಲ್ಲಪ್ಪ ನಿನ್ ಪಕ್ಷದ ಕೆಲಸ ಮಾಡೋರು ಅದಕ್ಕೂ ಸಿದ್ಧ ನಾನು ನಾನು ಮಂತ್ರಿ ಸ್ಥಾನ ಬಿಟ್ಟಿ ಪಕ್ಷಕ್ಕೆ ಕೆಲಸ ಮಾಡೋ ಅದಕ್ಕೂ ಸಿದ್ಧ ನಾನು ಕೂಡ ಇಲ್ಲ ಪರಿಹಾರ ಕೊಡ್ತಾ ಇದ್ದೀವಿ ಈಗ ಒಂದು ಹಂತ ದುಡ್ಡು ಬಂದಿದೆ ನೂರ ನಲ್ವತ್ತು ಕೋಟಿ ಬಂದಿದೆ ಹಂತ ಅಂತ ಎಲ್ಲ ಜಿಲ್ಲೆಗೆ ದುಡ್ಡು ಕೊಡ್ತಾ ಇದ್ದೀವಿ